ಓಂ ಶ್ರೀ ಮಹಾಗಣಾಧಿಪತಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ದ್ವಾದಶ ರಾಶಿಗಳಲ್ಲಿ ತುಲಾ ರಾಶಿ ಜಾತಕರಿಗೆ ಡಿಸೆಂಬರ್ ಮಾಸದಲ್ಲಿ ಯಾವ ರೀತಿ ಅನುಕೂಲ ಫಲಗಳು ಇದೆ ಮತ್ತು ಯಾವ ವಿಷಯಗಳಲ್ಲಿ ಅದ್ಭುತವಾಗಿರುವಂತಹ ವಿಷಯಗಳನ್ನು, ಅದ್ಭುತ ಅಂದರೆ ಎಸ್ ಡೆಫಿನೆಟ್ಲಿ ಅದ್ಭುತನೇ. ಯಾಕಂದರೆ ಒಂದಲ್ಲ ಎರಡಲ್ಲ ಸಾಕಷ್ಟು ಶುಭ ವಿಷಯಗಳು ತುಲಾರಾಶಿಯವರಿಗೆ ಜಾತಕರಿಗೆ ಈ ಮಾಸದಲ್ಲಿ ನಡೆಯಲಿವೆ. ಅದರಲ್ಲಿ ರಾಶ್ಯಾಧಿಪತಿ ಲಗ್ನಾಧಿಪತಿಯಾಗಿರುವಂತಹ ಶುಕ್ರ ಧನಸ್ಥಾನ ಸಂಚಾರ ಆಗಿರಬಹುದು, ಕಳೆದುಕೊಂಡಿರುವಂತಹ ಗುರುಬಲ ಮತ್ತೆ ಭಾಗ್ಯಸ್ಥಾನಕ್ಕೆ ಆಗಮನ ಆಗಿರುವಂಥ ವಿಷಯಗಳಾಗಿರಬಹುದು, ರವಿಯ ಅನುಗ್ರಹ ಆಗಿರಬಹುದು. ಸಾಕಷ್ಟು ಗ್ರಹಗಳು ತುಂಬ ಶುಭ ವಿಷಯಗಳನ್ನು ತುಲಾರಾಶಿಯವರಿಗೆ ಈ ಮಾಸದಲ್ಲಿ ಆಶೀರ್ವಾದದಿಂದ ಅನುಗ್ರಹ ನೀಡ್ತಾ ಇದೆ. ಸೊ ಆ ವಿಷಯಗಳೇನು, ಯಾವ ಗ್ರಹವು ಯಾವ ಸ್ಥಾನದಲ್ಲಿದ್ದು ಅನುಕೂಲ ಫಲಗಳನ್ನು ನೀಡ್ತಾ ಇದೆ ಅಥವಾ ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮ ತಗೋಬೇಕು ಅನ್ನುವಂತಹ ವಿಷಯಗಳನ್ನು ಕುರಿತು ಮಾತನಾಡುವುದಕ್ಕೂ ಮುಂಚೆ ತುಲಾರಾಶಿಯವರ ಬಗ್ಗೆ ಒಂದೆರಡು ಮಾತುಗಳು ತಿಳ್ಕೊಳ್ಳೋಣ. ಅವರ ಮನಸ್ಸು, ಸ್ವಭಾವ, ಜೀವನ ವಿಧಾನ ಯಾವ ರೀತಿ ಇರುತ್ತೆ, ಅವರನ್ನ ಅವರನ್ನು ಕೆಲವೊಂದು ವಿಷಯಗಳಲ್ಲಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡುವುದಾದರೆ, ತುಲಾರಾಶಿಯವರಿಗೆ ಈ ಚಿಹ್ನೆ ಅಂದರೆ ಗುರುತು ಬಂದು ತಕ್ಕಡೆ ಇರುತ್ತೆ. ತುಂಬ ಬ್ಯಾಲೆನ್ಸ್ಡ್ ಆಗಿರುವಂತಹ ಲೈಫ್ ಸ್ಟೈಲ್ ಇವ್ರದ್ದು. ಎಂತಹ ಕಷ್ಟಗಳು ಬಂದಿರುವಂತಹ ಸಂದರ್ಭಗಳಲ್ಲಾಗಿರಬಹುದು, ಸಂತೋಷ ಬಂದಿರುವಂತಹ ಸಂದರ್ಭಗಳಲ್ಲಾಗಿರಬಹುದು, ಆನಂದ ಬಂದಿರುವಂತಹ ಸಂದರ್ಭಗಳಲ್ಲಾಗಿರಬಹುದು, ಬಾಧೆಗಳು ಬಂದಿರುವಂತಹ ಸಂದರ್ಭಗಳಾಗಿರಬಹುದು, ತಮ್ಮ ವ್ಯಕ್ತಿತ್ವವನ್ನು, ತಮ್ಮ ಜೀವನವನ್ನು ತುಂಬ ಬ್ಯಾಲೆನ್ಸ್ಡ್ ಆಗಿ, ತುಂಬ ಈಕ್ವಲ್ ಆಗಿ, ಯಾವುದೇ ವಿಷಯಕ್ಕೆ ಜಗ್ಗದೆ ಬಗ್ಗದೆ ಅಥವಾ ಭಯ ಬೀಳದೆ ತಮ್ಮ ಜೀವನವನ್ನು ಕೆಲವೊಂದು ವಿಷಯಗಳಲ್ಲಿ ಅದ್ಭುತವಾಗಿ ಯಶಸ್ವಿಯಾಗಿ ನಡೆಸ್ಕೊಳ್ಳುವಂತಹ ವ್ಯಕ್ತಿಗಳು ಈ ತುಲಾರಾಶಿಯ ಜಾತಕರು ಅಂತ ಹೇಳ್ತಾ ಇರ್ತಾರೆ. ಅಂದರೆ ಕಷ್ಟ ಬಂದಿದೆ ಅಂತ ಹೇಳಿಬಿಟ್ಟು ಬಾಧೆ ಬೀಳ್ಕೊತ ಕುತ್ಕೊಳ್ಳೋಲ್ಲ, ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡ್ತಾ ಇರ್ತಾರೆ. ಸಂತೋಷ ಬಂದಿದೆ ಅಂತ ಹೇಳಿಬಿಟ್ಟು ಆ ಸಂತೋಷದಿಂದ ಇವರು ಆ ಸಂತೋಷವನ್ನು ನೆನೆಯುತ್ತಾ ಕೇಳ ಕುತ್ಕೊಳ್ಳೋಲ್ಲ, ಮತ್ತಷ್ಟು ಸಕ್ಸಸ್ಗೋಸ್ಕರ ಪ್ರಯತ್ನ ಮಾಡ್ತಾ ಇರುವಂತಹ ವ್ಯಕ್ತಿಗಳು ಅದ್ಭುತ ರೀತಿಯಲ್ಲಿ, ಅದು ವ್ಯಾಪಾರಗಳಲ್ಲಾಗಿರ್ಬೋದು, ವೃತ್ತಿ ಉದ್ಯೋಗಗಳಲ್ಲಾಗಿರಬಹುದು, ಅತ್ಯಧಿಕ ಸಕ್ಸಸ್ ಪರ್ಸೆಂಟೇಜ್ ಯಾರಾದರೂ ಇದೆಯಾ ಅಂದರೆ ಅದು ತುಲಾರಾಶಿಯವರಿಗೆ ಇರುತ್ತೆ, ರಾಶ್ಯಾಧಿಪತಿ ಶುಕ್ರನ ಅನುಗ್ರಹದಿಂದ. ಅಂದರೆ ಸುಖ ಬಂದರು ಕ ಯಾವಾಗ ಯಾವ ಸಮಯದಲ್ಲಿ ವ್ಯಕ್ತಿ ತನ್ನ ಸ್ವಯಂ ನಿಯಂತ್ರಣೆಯಿಂದ, ಸೆಲ್ಫ್ ಕಂಟ್ರೋಲಿಂದ ಸಕ್ಸಸ್ಸಲ್ಲಿ ಅಥವಾ ಫೇಲ್ಯೂರ್ಸಲ್ಲಿ ಒಂದೇ ರೀತಿ ಇರ್ತಾರೋ ಅಂತಹ ವ್ಯಕ್ತಿಗಳಿಗೆ ಮುಖ್ಯವಾಗಿ ಯಾವುದೇ ವಿಷಯದಲ್ಲಿ ಆತಂಕಗಳು ಇರೋಲ್ಲ ಅನ್ನೋದಕ್ಕೆ ಒಂದು ಉದಾಹರಣೆ ತುಲಾರಾಶಿಯವರು ಅಂತಾನು ಹೇಳಬಹುದು. ಇನ್ನು ಎಷ್ಟೇ ಪಾಸಿಟಿವಿಟಿ ಇದ್ರೂ ಎಷ್ಟೇ ನೆಗೆಟಿವಿಟಿ ಇದ್ರೂ ಕೂಡ ಇವರನ್ನು ಇನ್ಫ್ಲೂಯೆನ್ಸ್ ಮಾಡಲಿಕ್ಕೆ ಆಗಲ್ಲ. ಅಂದರೆ ಸುತ್ತ ಒಂದು ತೌಸಂಡ್ ಪೀಪಲ್ಲು ನೆಗೆಟಿವಿಟಿ ಸ್ಪ್ರೆಡ್ ಮಾಡ್ತಾ ಇರ್ತಾರೆ, ಬಟ್ ಅಲ್ಲಿ ಒಬ್ಬ ತುಲಾರಾಶಿಯವರು ಇರ್ತಾರೆ. ಆ ಹೇಳುವಂತಹ ನೆಗೆಟಿವಿಟಿ ವಿಷಯಗಳಿಂದ ತುಲಾರಾಶಿಯವರೇ ಬದಲಾಗ್ತಾರಾ ಅಂದರೆ <laughs> ಬದಲಾಗಲ್ಲ. ಅದೇ ನೆಗೆಟಿವಿಟಿ ತುಂಬಿರುವಂತಹ ಒಬ್ಬ ತುಲಾರಾಶಿ ವ್ಯಕ್ತಿ ಕೆಲವೊಂದು ಅಭ್ಯಾಸಗಳಿಂದ ವ್ಯಸನಗಳಿಂದ ಕೂತಿರ್ತಾರೆ, ಒಂದು ಸುತ್ತ ಒಂದು ನೂರು ಜನ ಇರ್ತಾರೆ, ಬಟ್ ಇವರನ್ನು ಬದಲಾಯಿಸಬೇಕು ಅಂತ ಪ್ರಯತ್ನ ಮಾಡ್ತಾರೆ, ಅದು ಆಗುತ್ತಾ? ಆಗುವುದಿಲ್ಲ. ಅವರು ಸ್ವಯಂ ನಿರ್ಧಾರದಿಂದ, ಸ್ವಯಂ ಯೋಚನೆಯಿಂದ, ಸ್ವಯಂ ಅವರು ಸ್ವಂತವಾಗಿ ನಿರ್ಧಾರಗಳು ಅಂದರೆ ಕೆಲವೊಂದು ವಿಷಯಗಳಿಂದ ಅವರು ನಿರ್ಧಾರ ತಗೊಳ್ಬೇಕೇ ತಗೊಳ್ಳಬೇಕಾಗುತ್ತೆ ವಿನಃ ಇವರನ್ನು ಯಾರೂ ಇನ್ಫ್ಲೂಯೆನ್ಸ್ ಮಾಡೋಕ್ಕಾಗಲ್ಲ. ಆ ರೀತಿ ಸ್ವತಂತ್ರ ಭಾವವು, ಸ್ವತಂತ್ರ ನಿರ್ಧಾರಗಳನ್ನು ತಗೊಳ್ಳುವಂತಹ ಶಕ್ತಿ ಇರುವವರು ತುಲಾರಾಶಿಯವರು ಆಗಿರ್ತಾರೆ. ಎಷ್ಟೋ ಜನ ಇವರನ್ನು ಬದಲಾಯಿಸೋಣ ಅಂತ ಪ್ರಯತ್ನ ಮಾಡ್ತಾ ಇದ್ರೂ ಕೂಡ ಅದರಲ್ಲಿ ಫೇಲ್ಯೂರ್ ಆಗ್ತಾ ಇರ್ತಾರೆ. ಈ ತುಲಾರಾಶಿಯವರು ಅವರನ್ನು ಅವರೇ ಉದ್ಧಾರ ಮಾಡ್ಕೋಬೇಕು, ಅಥವಾ ಕೆಲವೊಂದು ವಿಷಯಗಳಲ್ಲಿ ಅವರ ಫೇಲ್ಯೂರ್ಗೆ, ಅವರ ಸಕ್ಸಸ್ಗೆ ಅವರೇ ಕಾರಣಕರ್ತರಾಗಿರ್ತಾರೆ. ಯಾರು ಏನು ಅಂದ್ಕೊಂಡ್ರು ಕೂಡ, ಯಾರು ಎಷ್ಟೇ ಜನ ಎಷ್ಟೇ ವಿಷಯಗಳಲ್ಲಿ ಇವರನ್ನು ಈ ಕುಗ್ಗಿಸಬೇಕು ಅಂತ ನೋಡಿದರೂ ಕೂಡ ಅವರ ಕೆಲಸಗಳು ಅವರನ್ನು ಮಾಡುತ್ತಾ ಈ ಪ್ರತ್ಯರ್ಥಿಗಳ ಮೇಲೆ ಸ ವಿಜಯಗಳನ್ನು ಸಾಧಿಸುತ್ತಾ ಮುಂದಕ್ಕೆ ಹೋಗ್ತಾನೇ ಇರ್ತಾರೆ. ಮುಖ್ಯವಾಗಿ ತುಲಾರಾಶಿಯವರ ವ್ಯಕ್ತಿತ್ವ ಅದ್ಭುತವಾಗಿರುತ್ತೆ. ಒಂದು ಪ್ರಾಮಾಣಿಕತೆ, ಧರ್ಮ, ನ್ಯಾಯಕ್ಕೆ ಸಂಬಂಧಪಟ್ಟಂತಹ ವ್ಯಕ್ತಿತ್ವ ಇರುವುದರಿಂದ ಯಾರಾದರೂ ಅನ್ಯಾಯ ಮಾಡಿದ್ರೂ, ಅಧರ್ಮ ಮಾಡಿದ್ರೂ ಕೂಡ, ಸುಳ್ಳಾಡಿದ್ರೂ, ಸುಳ್ಳು ದ್ರೋಹ ಮಾಡಿರುವಂತಹ ವ್ಯಕ್ತಿಗಳನ್ನು ಸಿಕ್ ಈ ಕ್ಷಮಿಸುವಂತಹ ಗುಣ ಅಥವಾ ಸಹಿಸುವಂತಹ ಗುಣ ಇವರಿಗೆ ಇರುವುದಿಲ್ಲ. ಇನ್ನು ಯಾವಾಗ ಇವರ ಮಹತ್ವವಾಗಿರುವಂತಹ ಆಕಾಂಕ್ಷೆಗಳನ್ನು ಇಟ್ಕೊಂಡಿರ್ತಾರೆ. ಯಾವಾಗಲೂ ಕೂಡ ಇವರ ದೃಷ್ಟಿ ಟಾಪ್ ನಾಚ್ ಲೆವೆಲ್ಸಲ್ಲಿ ಇರುತ್ತೆ. ಅಂದರೆ ಅದು ಅಂದರೆ ಸಣ್ಣ ಪುಟ್ಟ ಬಂದು ಕಾಂಪ್ರಮೈಸ್ ಮಾಡಿಕೊಂಡು ಲೈಫ್ನಲ್ಲಿ ಏನು ಮಾಡ್ತಾರೆ, ನೋ, ಅವ್ರು ಅಂದ್ಕೊಂಡಿರುವಂತಹ ವಿಷಯಗಳು ದೊಡ್ಡ ಮಟ್ಟದಲ್ಲಿ ಸಾ ಗುರಿಗಳಾಗಿರ್ಬೋದು, ಕನಸುಗಳಾಗಿರಬಹುದು, ಬಹಳ ದೊಡ್ಡ ಮಟ್ಟದಲ್ಲಿರುತ್ತೆ. ಅದಕ್ಕೋಸ್ಕರ ನಿರಂತರವೂ ಕೂಡ ಹೋರಾಟ ಮಾಡುತ್ತಾ ಅದನ್ನು ಅತಿ ಶೀಘ್ರದಲ್ಲಿ ಜೀವನದಲ್ಲಿ ಅತಿ ಶೀಘ್ರದಲ್ಲಿ ಸಕ್ಸಸ್ನ ಪಡೀತಾರೆ. ವಯಸ್ಸಲ್ಲಿ ಅತಿ ಚಿಕ್ಕ ವಯಸ್ಸಿನಲ್ಲಿ ಅದ್ಭುತವಾಗಿರುವಂತಹ ಯಶಸ್ಸುಗಳನ್ನು ಪಡೆಯುವಂತಹ ಒಂದು ಸಾಮರ್ಥ್ಯವು ತುಲಾರಾಶಿಯವರಿಗೆ ಇರುತ್ತೆ ಅಂತ ಹೇಳಬಹುದು. ಇನ್ನು ಮುಖ್ಯವಾಗಿ ಈ ಪ್ರೀತಿ ಪ್ರೇಮ ವ್ಯವಹಾರಗಳು ಶುಕ್ರ ಅಲ್ವಾ, ಆಕರ್ಷಣೆ ಇದ್ದೇ ಇರುತ್ತೆ. ಸೊ ಇಂತಹ ವಿಷಯಗಳಲ್ಲಿ ಮುಖ್ಯವಾಗಿ ತುಂಬ ಪ್ರಾಮಾಣಿಕತೆಯಿಂದ ಅದೇ ಪ್ರೀತಿಯನ್ನು ಅಥವಾ ಪ್ರೀತಿ ಪ್ರೇಮ ವ್ಯವಹಾರಗಳಲ್ಲಿ ಇರ್ತಾರೆ.
ಮುಖ್ಯವಾಗಿ ಎನ್ ಒಂದು ಅದ್ಭುತ ಒಂದು ಯಾವುದೇ ರೀತಿ ಸಿಚುವೇಶನ್ ಬಂದ್ರೂ ಕೂಡ ಒಂದು ಎಕ್ಸಲೆಂಟಾಗಿ ಹ್ಯಾಂಡಲ್ ಮಾಡುವಂತಹ ವಿಷಯಗಳಲ್ಲಾಗಿರ್ಬೋದು, ಕೆಲವೊಂದು ವಿಷಯಗಳನ್ನು ಅದ್ಭುತವಾಗಿ ಮ್ಯಾನೇಜ್ ಮಾಡುವಂತಹ ವಿಷಯಗಳಲ್ಲಾಗಿರ್ಬೋದು ಸಿದ್ಧಹಸ್ತರು ನಮ್ಮ ತುಲಾರಾಶಿಯವರು ಅಂತ ಹೇಳಬಹುದು. ಆದರೆ ಇವರಲ್ಲಿ ಬದಲಾಯಿಸ್ಕೊಳ್ಳುವಂತಹ ಒಂದು ಮುಖ್ಯವಾಗಿರುವಂತಹ ವ್ಯಕ್ತಿತ್ವ ಏನಪ್ಪ ಅಂದರೆ ಸ್ಥಿರವಾ ಸ್ಥಿರತ್ವ ಅಸ್ಥಿರತವಾಗಿರುವಂತಹ ಆಲೋಚನೆಗಳು, ಸ್ಟೆಬಿಲಿಟಿ ಇಲ್ಲ ಯೋಚನೆಗಳಲ್ಲಾಗಿರ್ಬೋದು, ಸ್ಥಾನಗಳಲ್ಲಾಗಿರ್ಬೋದು, ದೃಷ್ಟಿಯಲ್ಲ ನಿರ್ಧಾರಗಳಲ್ಲಾಗಿರ್ಬೋದು ಸ್ಥಿರತ್ವ ಕಮ್ಮಿ. ಯಾವಾಗಲೂ ಕೂಡ ಹೊಸದನ್ನು ಅನನ್ಯತೆಯನ್ನು ಬಯಸ್ತಾ ಇರೋ ಕಾರಣದಿಂದ ಸ್ಥಿರತ್ವ ಅನ್ನೋದು ಸ್ವಲ್ಪ ಕಮ್ಮಿ ಇರುತ್ತೆ. ಮುಖ್ಯವಾಗಿ ಈ ಪರ್ಟಿಕ್ಯುಲರ್ ಆಗಿ ಈ ಕೆಲವೊಂದು ವಿಷಯಗಳಲ್ಲಿ ಅವ್ರನ್ನ ಅವ್ರನ್ನ ಮೋಲ್ಡ್ ಮಾಡ್ಕೊಳ್ಳೋದಿಲ್ಲ. ಈಗ ತುಂಬ ವಿಷಯಗಳಲ್ಲಿ ನೋಡ್ತಾ ಇರ್ತೀವಿ, ಕೆಲವೊಂದು ವಿಷಯಗಳು ಅವರು ಬದಲಾಯಿಸು ಬದಲಾವಣೆಗೆ ಇಷ್ಟಪಡಲ್ಲ. ಬಟ್ ಈ ವ್ಯಕ್ತಿಗಳು ಕಾಲಕ್ಕೆ ತಕ್ಕಂತೆ, ಜನ್ರೇಷನ್ಗೆ ತಕ್ಕಂತೆ, ಏನು ಜನ್ಜಿ ಅಂತ ಹೇಳ್ತಾ ಇದೀವೋ ಈ ಜನರೇಷನ್ಗೆ ತಕ್ಕಂತೆ ಅವ್ರನ್ನ ಅವ್ರನ್ನ ಮೋಲ್ಡ್ ಮಾಡಿಕೊಂಡು ಅವ್ರನ್ನ ಅವ್ರು ಅಪ್ಗ್ರೇಡ್ ಮಾಡಿಕೊಂಡು ಮುಂದಕ್ಕೆ ಹೋಗ್ತಾ ಸಕ್ಸಸ್ನ ಕಾಣ್ತಾ ಇರುವಂತಹ ವ್ಯಕ್ತಿಗಳು ತುಲಾರಾಶಿ ಅಂತ ಹೇಳ್ಬೋದು. ಅದೇ ಹೇಳಿದ್ದೀನಲ್ವ ಆರಂಭದಲ್ಲಿ, ಶುಭ ವಿಷಯಗಳಿಂದ ಆರಂಭವಾಗ್ತಾ ಇರುವಂತಹ ತುಲಾರಾಶಿಯವರಿಗೆ ರಾಶ್ಯಾಧಿಪತಿ ಶುಕ್ರ ಧನಸ್ಥಾನಕ್ಕೆ ಆಗಮನ ಆಗ್ತಾ ಇರೋದರಿಂದ ಮುಖ್ಯವಾಗಿ ವಿದೇಶಿ ಪ್ರಯತ್ನಗಳು ಅಥವಾ ಹಣಕಾಸಿನ ವಿಷಯಗಳಲ್ಲಿ ಅತ್ಯದ್ಭುತವಾಗಿರುವಂತಹ ಸಕ್ಸಸ್ನ ಈ ಮಾಸದಲ್ಲಿ ನೋಟ್ ಮಾಡ್ಬೋದು ಇವರು. ಮುಖ್ಯವಾಗಿ ಆಪ್ತರ ಸಹಕಾರದಿಂದ ಆಗಿರ್ಬೋದು, ತಿಳಿದಿರುವಂತಹ ಬಂಧುಗಳ ಸಹಕಾರದಿಂದ ಆಗಿರ್ಬೋದು, ಫ್ರೆಂಡ್ಸ್ ಮುಖಾಂತರ ಆಗಿರ್ಬೋದು, ವಿದೇಶಕ್ಕೆ ಹೋಗಲು ಪ್ರಯತ್ನ ಮಾಡ್ತಾ ಇರುವಂತಹ ಪ್ರತಿ ಈ ತುಲಾರಾಶಿ ವ್ಯಕ್ತಿಗಳಿಗೆ ಅನುಕೂಲವಾಗಿರುವಂತಹ ಪರಿಸ್ಥಿತಿ, ಅನುಕೂಲವಾಗಿರುವಂತಹ ಸಿಚುವೇಶನ್ಸಿಂದ ವಿದೇಶಿ ಅವಕಾಶಗಳು ತುಂಬ ಸುಲಭ ಸರಳ ರೀತಿಯಲ್ಲಿ ಅವರಿಗೆ ಈ ಮಾಸದಲ್ಲಿ ಗೋಚಾರವಾಗ್ತಾ ಇದೆ. ಮುಖ್ಯವಾಗಿ ಈ ವ್ಯಯಾಧಿಪತಿ ಬುಧ ರಾಶಿಯಲ್ಲೇ ಬರ್ತಾ ಇದ್ದಾರೆ ಮತ್ತು ವಕ್ರಗತಿಯಿಂದ ಇವರು ಈ ರಾಶಿಯಲ್ಲಿ ಬಂದಿರುವಂತಹ ಬುಧಗ್ರಹನ ಅನುಕೂಲತೆಯಿಂದ ಈ ಬಂಧುವರ್ಗ ಸಹಕಾರದಿಂದ ಆಗಿರ್ಬೋದು, ಆಪ್ತರ ಸಹಕಾರದಿಂದ ಆಗಿರಬಹುದು, ಕೆಲವೊಂದು ವಿಷಯಗಳು ಅಸಾಧ್ಯವಾಗಿರುವಂತಹ ವಿಷಯಗಳನ್ನು ಸುಸಾಧ್ಯ ಮಾಡಿಕೊಳ್ಳಲು, ಹಣಕಾಸಿನ ವಿಷಯಗಳಲ್ಲಿ ಅದ್ಭುತವಾಗಿರುವಂತಹ ಒಂದು ಪ್ರೋಗ್ರೆಸ್ ಇಂಪ್ರೂವ್ಮೆಂಟ್ನ ನೋಡೋದಕ್ಕೆ ಈ ಮಾಸ ತುಂಬ ಅನುಕೂಲವಾಗಿರುತ್ತೆ. ಇನ್ನು ದ್ವಿತೀಯ ಸ್ಥಾನದಲ್ಲಿ ಬಂದಿರುವಂತಹ ರವಿ ಇವರಿಗೆ ಲಗ್ನಾಧಿಪತಿ ಲಾಭಾಧಿಪತಿ ಈ ದ್ವಿತೀಯ ಸ್ಥಾನದಲ್ಲಿರುವುದರಿಂದ ಹಣ ಈ ಫಿನಾನ್ಷಿಯಲ್ ಆಗಿ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಕೂಡ ಕೆಲವು ಕ್ಷೇತ್ರದಲ್ಲಿ ಕೆಲವು ವೃತ್ತಿಗಳನ್ನು ಆಯ್ಕೆ ಮಾಡಿಕೊಂಡಿರುವಂತಹ ವ್ಯಕ್ತಿಗಳು, ಅದು ಬ್ಯೂಟಿಷಿಯನ್ಸ್ ಆಗಿರಬಹುದು. ಆ್ಯಕ್ಚುಲಿ ತುಲಾರಾಶಿಯವರಿಗೆ ಸೌಂದರ್ಯದ ಮೇಲೆ ಆಕರ್ಷಣೆ ಜಾಸ್ತಿ ಇರುತ್ತೆ, because ರಾಶ್ಯಾಧಿಪತಿ ಶುಕ್ರ ಆಗಿರೋದ್ರಿಂದ ಬ್ಯೂಟಿಷಿಯನ್ಸ್ ಆಗಿರ್ಬೋದು, ಬ್ಯೂಟಿ ಪಾರ್ಲರ್ಸ್ ಆಗಿರ್ಬೋದು, ಈ ಕೆಲವೊಂದು ವಾಟರ್ ರಿಲೇಟೆಡ್ ಬಿಸ್ನೆಸ್ ಮಾಡುವಂತಹ ವ್ಯಕ್ತಿಗಳಾಗಿರಬಹುದು, ಡಯಾಗ್ನೋಸ್ಟಿಕ್ ಸೆಂಟರ್ಸ್ ಇಟ್ಕೊಂಡು ಲ್ಯಾಬ್ಸ್, ಬ್ಲಡ್ ಈ ರೀತಿ ಲ್ಯಾಬ್ಸ್ ಇರುತ್ತಲ್ವ, ಡಯಾಗ್ನೋಸ್ಟಿಕ್ ಲ್ಯಾಬ್ಸ್ ಇಟ್ಕೊಂಡಿರುವಂತಹ ವ್ಯಕ್ತಿಗಳಿಗೆ ಅದ್ಭುತವಾಗಿರುವಂತಹ ಲಾಭಗಳು, ಅದ್ಭುತ ರೀತಿಯಲ್ಲಿ ಅಭಿವೃದ್ಧಿ ಅನ್ನುವುದು ನೋಡಬಹುದು. ಇನ್ನು ಏಳನೇ ತಾರೀಕು ನಂತರ ಕುಜ ಮಹಾಶಯ ಈ ತೃತೀಯ ಸ್ಥಾನಕ್ಕೆ ಬರುವುದರಿಂದ ಮುಖ್ಯವಾಗಿ ಭೂಮಿಗೆ ಸಂಬಂಧಪಟ್ಟಿರುವಂತಹ ವ್ಯವಹಾರಗಳು, ಅದರಲ್ಲಿಯೂ ಕೂಡ ರಿಯಲ್ ಎಸ್ಟೇಟ್ ಮಾಡುವಂತಹ ವ್ಯಕ್ತಿಗಳು ಅದ್ಭುತ ರೀತಿಯಲ್ಲಿ ಲಾಭಗಳನ್ನು ಪಡೆಯೋದಕ್ಕೆ ಅನುಕೂಲತೆ ಇದೆ. ಇನ್ನು ತೃತೀಯ ಸ್ಥಾನಕ್ಕೆ ಕುಜ ಬಂದಿರುವಂತಹ ಕಾರಣದಿಂದ ತೃತೀಯ ಸ್ಥಾನ ಅಂದ್ರೇ ಇದು ಸೋದರ ಧೈರ್ಯ, ಪರಾಕ್ರಮ, ವಿಕ್ರಮ ಸ್ಥಾನ. ಧೈರ್ಯದಿಂದ ಮಾಡುವಂತಹ ನಿರ್ಧಾರಗಳಿಗೆ ಅಂತಹ ಸ್ಥಾನದಲ್ಲಿ ಕುಜ ಬಂದಿರೋದ್ರಿಂದ ಧೈರ್ಯವಾಗಿ ಕೆಲವೊಂದು ನಿರ್ಧಾರಗಳು ತಗೊಳ್ತಾರೆ. ಯಾರು ಏನೇ ಹೇಳಿದ್ರು ಕೂಡ ಏನು ಅಂದರೆ ಇನ್ಫ್ಲುಯೆನ್ಸ್ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ದೀವಲ್ವ, ಇವರ ಮೈಂಡಲ್ಲಿ ಥಾಟಲ್ಲಿ ಏನಿರುತ್ತೋ ಅದ್ರ ಪ್ರಕಾರನೇ ಹೋಗ್ತಾ ಇರ್ತಾರೆ. ಸೊ ಆ ವಿಷಯಗಳಿಂದ ನೋಡುವುದಾದರೆ ಇವರು ಧೈರ್ಯವಾಗಿ ಕೆಲವೊಂದು ವಿಷಯಗಳನ್ನು ಯಾರು ಸಹಕಾರವಿಲ್ಲದೆ ಅದ್ಭುತವಾಗಿ ಪೂರ್ಣ ಗಳಿಸ್ತಾರೆ. ಆದರೆ ಇಲ್ಲಿ ಪಂಚಮ ಸ್ಥಾನದಲ್ಲಿ ರಾಹು ಬರುವುದರಿಂದ ಕೆಲವೊಂದು ಈ ವಿಷಯಗಳು ಮಾಡುವಾಗ ಕೆಲವೊಂದು ವ್ಯಕ್ತಿಗಳ ಮೇಲೆ, ಕೆಲವೊಂದು ಸಿ ಇವರ ಕೆಳಗಡೆ ಕೆಲಸ ಮಾಡುವಂತಹ ಸಿಬ್ಬಂದಿಗಳ ಮೇಲೆ ಕೆಲವೊಂದು ಹಣ ಕೊಡಬೇಕು ಅಥವಾ ತಗೋಬೇಕು ಇತ್ಯಾದಿ ವಿಷಯ, ಹಣಕಾಸಿನ ವಿಷಯಗಳ ಮೇಲೆ ಕೆಲವೊಂದು ತಪ್ಪು ಕಲ್ಪನೆಗಳು ಉಂಟಾಗುವಂತಹ ಸಾಧ್ಯತೆ, ಸಂಶಯಗಳು ಉಂಟಾಗುವಂತಹ ಸಾಧ್ಯತೆಯೂ ಇದೆ. ಅದೇ ರೀತಿ ಪಂಚಮದಲ್ಲಿ ರಾಹು ಇರೋದರಿಂದ ಇನ್ ಕೇಸ್ ನಿಮ್ಮ ಸಂತಾನ ಏನಾದರೂ ಪ ವಿದೇಶಿ ಪ್ರಯಾಣ, ವಿದೇಶಿ ಪ್ರಯತ್ನಗಳು ಮಾಡ್ತಾ ಇರುವಂತಹ ಸಂದರ್ಭಗಳಲ್ಲಿ ಈ ಈ ಈ ಈ ಮಾಸದಲ್ಲಿ ಮಾಡುವಂತಹ ಸಂದರ್ಭ ಅವ ಪ್ರಯತ್ನಗಳೇನಿದೆಯೋ ಅದು ಆದಷ್ಟು ಸಕ್ಸಸ್ ಆಗುತ್ತೆ. ಮುಖ್ಯವಾಗಿ ಈ ಸಂದರ್ಭದಲ್ಲಿ ಪಂಚಮ ರಾಹುವಿಂದ ನೆನ್ಪು ಮಾಡ್ಕೊಳ್ಳಿ, ನೆನಪಿಟ್ಕೊಳ್ಳಿ, ಈ ಪಂಚಮ ಸ್ಥಾನದಲ್ಲಿ ರಾಹು ಇರೋದ್ರಿಂದ cinema, T V, serial, social media ಈ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ಅಥವಾ ಹೊಸ ಅವಕಾಶಗಳನ್ನು ಹುಡುಕುವಂತಹ ವ್ಯಕ್ತಿಗಳಿಗೆ ಅದ್ಭುತ ರೀತಿಯಲ್ಲಿ ಅವಕಾಶಗಳು ಅಥವಾ ಜನರ ಆದರಣೆ ಅಥವಾ ನಿಮ್ಮ ಪಾತ್ರಕ್ಕೆ ಸಿಗಬೇಕಾಗಿರುವಂತಹ ಒಂದು ಗುರುತಿಸಬೇಕೆ ಅಥವಾ ನಿಮ್ಗೆ ಸಿಗಬೇಕಾಗಿರುವಂಥ ರಿವಾರ್ಡ್ಸ್, ರಿಕಗ್ನೈಸೇಷನ್ಸ್ ಈ ರೀತಿ ಒಂದು ರೀತಿ. ಅದೇ ರಾಜಕೀಯ ಕ್ಷೇತ್ರದಲ್ಲಿ ಈ ಜನಗಳ ಸೇವೆ ಮಾಡ್ತಾ ಇರುವಂತಹ ಗಣ್ಯರಿಗೆ ಈ ಮಾತುಗಳ ಮುಖಾಂತರ, ವಾಕ್ಚಾತುರ್ಯದ ಮುಖಾಂತರ, ಮಾಡುವಂತಹ ಒಳ್ಳೆಯ ಕೆಲಸಗಳ ಮುಖಾಂತರ, ದೈವಾನುಗ್ರಹದ ಮುಖಾಂತರ ನೀವು ಜನರಿಗೆ ಮತ್ತಷ್ಟು ಹತ್ತಿರ ಆಗ್ತೀರಾ. ಈ ವಿಷಯ ನಿಮ್ಮ ಪಕ್ಷದಲ್ಲಾಗಿರ್ಬೋದು, ನಿಮ್ಮ ಹೈಕಮ್ಯಾಂಡಲ್ಲಾಗಿರ್ಬೋದು, ನಿಮಗೆ ಒಳ್ಳೆಯ ಹುದ್ದೆಯನ್ನು ಪಡೆಯೋದಕ್ಕೆ ಇದೊಂದು ರೀಸನ್ ಆಗಿರುತ್ತೆ ಈ ಮಾಸದಲ್ಲಿ. ಒಂದೇ ಅಂದರೆ ಪಂಚಮರಾಹು ಈ ರೀತಿಯ ಅವಕಾಶಗಳನ್ನು ನೀಡ್ತಾ ಇರ್ತಾರೆ. ಮುಖ್ಯವಾಗಿ ಮೊದಲನೇ ವಾರದಲ್ಲಿ ಮಾತ್ರ ಈ ಈ ಆರಂಭದಲ್ಲಿ ಐದನೇ ತಾರೀಕುವರೆಗೂ ಅಥವಾ ಆರನೇ ತಾರೀಕುವರೆಗೂ ಸ್ವಲ್ಪ ಗುರು ಬದಲಾವಣೆ ಆಗಿರೋ ಆಗೋವರೆಗೂ ಕೂಡ ಸ್ವಲ್ಪ ಕೆಲವೊಂದು ವ್ಯಕ್ತಿಗಳು ನಿಮ್ಮನ್ನು ತಪ್ಪು ದಾರಿ ಇಡಿಸೋದಕ್ಕೆ ಅಥವಾ ಈ ಸಂದರ್ಭದಲ್ಲಿ ನೀವು ಯಾರಾದರೂ ಹಣಕಾಸಿನ ಸಹಾಯ ಮಾಡೋದು, ಸಾಲ ಕೊಡುವುದು ಇತ್ಯಾದಿ ವಿಷಯಗಳು ಅಥವಾ ಸಾಲಗಳು ತಗೊಳ್ಳುವಂತಹ ವಿಷಯಗಳಲ್ಲಾಗಿರಬಹುದು. ಸ್ವಲ್ಪ ಇಲ್ಲಿ ಕೆಲವೊಂದು ಅಗ್ರಿಮೆಂಟ್ಸ್ ಅಥವಾ ಬಾಂಡ್ಸು ಪೇಪರ್ಸು ಸರಿಯಾಗಿ ಹೋಗ್ ಓದದೇ ಇರೋ ಕಾರಣದಿಂದ ಮೋಸ ಮಾಡುವಂತಹ, ಮೋಸ ಹೋಗುವಂಥ ಸಾಧ್ಯತೆ ಇರುತ್ತೆ. ಈ ಸಂದರ್ಭದಲ್ಲಿ ಸ್ವಲ್ಪ ಹುಷಾರಾಗಿ ಜಾಗರೂಕರಾಗಿ ವ್ಯವಹಾರಗಳು ಮಾಡಬೇಕಾಗಿರುತ್ತೆ. ಇನ್ನು ಲಾಭಸ್ಥಾನದಲ್ಲಿರುವಂತಹ ಕೇತು ಅದ್ಭುತ ರೀತಿಯಲ್ಲಿ ಈ ಕೆಮಿಕಲ್, ಫಾರ್ಮಾ, ಈ ಮೆಡಿಸಿನ್ ರಿಲೇಟೆಡ್ ಆಗಿರುವುದು, ಈ ಫಾರ್ಮಾಸ್ಯೂಟಿಕಲ್ ಈ ಕ್ಷೇತ್ರದಲ್ಲಿರುವಂತಹ ವ್ಯಕ್ತಿಗಳಿಗೆ ಔಷಧ ತಯಾರಿ ಅಥವಾ ಔಷಧ ಮಾವನ್ನು ಸೇಲ್ಸ್ ಮಾಡುವಂತಹ ಮೆಡಿಕಲ್ ರೆಪ್ರೆಸೆಂಟೇಟಿವ್ಸ್ಗೆ ಅದ್ಭುತವಾಗಿರುವಂತಹ ಲಾಭಗಳನ್ನು ನೋಡುವುದಕ್ಕೆ ಅನುಕೂಲವಾಗಿರುತ್ತೆ. ಮುಖ್ಯವಾಗಿ ಬುಧ ಗ್ರಹ ರಾಶಿಯಲ್ಲೇ ಇರ್ತಾರೆ, ಧನಸ್ಥಾನದಲ್ಲಿ ಸಂಚಾರವನ್ನು ಮಾಡ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ರಾಶಿಯಲ್ಲಿ ಮತ್ತು ಧನಸ್ಥಾನದಲ್ಲಿ ಎರಡೂ ಪ್ಲೇಸಲ್ಲಿ ಬುಧ ಸಂಚಾರ ಆಗ್ತಾ ಇರೋ ಕಾರಣದಿಂದ ಹಿಂದಿನ ದಿನಗಳಲ್ಲಿ ನೀವೇನಾದರೂ ಪ್ರಯತ್ನಗಳು ಮಾಡಿ ಕೊನೆಯ ಕ್ಷಣದಲ್ಲಿ ನಿಮಗೆ ಆ ಅವಕಾಶಗಳು, ಮುಖ್ಯವಾಗಿರುವಂತಹ ನಿರ್ಧಾರಗಳ ಅವಕಾಶಗಳು ನಿಮ್ಮ ಕೈ ಜಾರಿ ಹೋಗಿದ್ದರೆ, ನಿಮ್ಮ ಕೈ ಮೀರಿ ಹೋಗಿದ್ದರೆ ಅಂತಹ ಅವಕಾಶಗಳನ್ನು ಮತ್ತೆ ಪಡೆಯೋದಕ್ಕೆ, ನಿಮ್ಮ ಅವಕಾಶಗಳ ಮುಖಾಂತರ ನಿಮ್ಮ ಪ್ರಯತ್ನಗಳನ್ನು ಯಶಸ್ವಿ ಮಾಡ್ಕೊಳ್ಳೋದಕ್ಕೆ ಈ ಸಂದರ್ಭ ತುಂಬ ಅನುಕೂಲವಾಗಿರುತ್ತೆ. ಮುಖ್ಯವಾಗಿ ತುಲಾರಾಶಿಯಲ್ಲಿ ಜನಿಸಿರುವಂತಹ ಸ್ತ್ರೀಯರಿಗೆ ಡಿಸೆಂಬರ್ ಮಾಸ ಒಂದು ಅದ್ಭುತವಾಗಿರುವಂತಹ ಒಂದು ಮಾಸ. ಅಂದರೆ ಪರ್ಟಿಕ್ಯುಲರ್ ಆಗಿ ಅವರು ಸ್ವಯಂ ಕೃಷಿಯಿಂದ ಅಥವಾ ಇಂಡಿ ಇಂಡಿವಿಜುವಾಲಿಟಿಯನ್ನು ಬೆಳೆಸ್ಕೊಂಡು ತಮ್ಮ ಕ ಆದಾಯವನ್ನು ಅಥವಾ ಉದ್ಯೋಗಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರುವಂತಹ ಸ್ತ್ರೀಯರಿಗೆ, ಆಲ್ರೆಡಿ ಉದ್ಯೋಗದಲ್ಲಿರುವಂತಹ ಸ್ತ್ರೀಯರಿಗೆ ತಮ್ಮ ಮೇಲಧಿಕಾರಿಗಳ ಮುಖಾಂತರ ಆಗಿರ್ಬೋದು, ಮುಖ್ಯವಾಗಿರುವಂತಹ ವ್ಯಕ್ತಿಗಳ ಪರಿಚಯಗಳ ಮುಖಾಂತರವಾಗಿರಬಹುದು, ಉನ್ನತ ಸ್ಥಾನಕ್ಕೆ ಹೋಗಲು, ಉನ್ನತ ಹುದ್ದೆಯಲ್ಲಿ ಉನ್ನತವಾಗಿರುವಂತಹ ಪ್ರತಿಭೆಯನ್ನು ತೋರಿಸಲು, ಒಳ್ಳೆಯ ಸ್ಕಿಲ್ಸ್ ಟ್ಯಾಲೆಂಟಿಂದ ಮತ್ತಷ್ಟು ಅವಕಾಶಗಳನ್ನು, ಜವಾಬ್ದಾರಿಗಳನ್ನು ಪಡೆಯೋದಕ್ಕೆ ಸ್ತ್ರೀಯರಿಗೆ ಅದ್ಭುತ ರೀತಿಯಲ್ಲಿ ಅನುಕೂಲವಾಗಿರುತ್ತೆ ತುಲಾರಾಶಿಯವರಿಗೆ ಈ ಮಾಸದಲ್ಲಿ. ಐದರ ನಂತರ ಗುರು, ಈ ಅಷ್ಟಮದಲ್ಲಿರುವಂತಹ ಗುರು ಈಗ ಕಟಕ ರಾಶಿಗೆ ಬದಲಾಗ್ತಾ ಇರೋ ಕಾರಣದಿಂದ ಭಾಗ್ಯಸ್ಥಾನಕ್ಕೆ ಬಂದು ನಿಮ್ಮ ಯೋಚನೆ ಮಾಡುವಂತಹ ವಿಧಾನ ಆಗಿರ್ಬೋದು, ನಿಮ್ಮ ಅಭ್ಯಾಸಗಳಾಗಿರ್ಬೋದು, ಕೆಲವೊಂದು ವಿಷಯಗಳಿಂದ ನೀನು ನ್ಯೂ ಇಯರ್ ಬರ್ತಾ ಇದೆ, ನನ್ನನ್ನು ನಾನು ಬದಲಾಯಿಸ್ಕೋಬೇಕು, ಕೆಲವೊಂದು ವೀಕ್ನೆಸ್ಗಳಿಂದ ಹೊರಗಡೆ ಬರಬೇಕು, ಕೆಲವೊಂದು ಅಭ್ಯಾಸಗಳಿಂದ ಹೊರಗಡೆ ಬರಬೇಕು, ಈ ವಿಷಯದಲ್ಲಿ ನಾನು ತುಂಬ ವೀಕ್ ಆಗಿದ್ದೀನಿ, ಈ ವಿಷಯದಲ್ಲಿ ಸ್ಟ್ರೆಂತ್ ಆಗಬೇಕು ಅಂದರೆ ಮುಂದಿನ ವರ್ಷಕ್ಕೆ ಬೇಕಾಗಿರುವಂತಹ ಒಂದು ಸ್ಟ್ರಾಟಜಿ ಪ್ಲ್ಯಾನಿಂಗ್ನ ರೂಪಿಸ್ಕೊಳ್ಳಲು, ಅದೇ ರೀತಿ ನಿಮ್ಮನ್ನು ನೀವು ಸಂಸ್ಕಾರವಂತರಾಗಿ ಬದಲಾಯಿಸಿಕೊಳ್ಳಲು ಇದು ಒಂದು ಅದ್ಭುತ ರೀತಿಯಲ್ಲಿ ಈ ಭಾಗ್ಯಸ್ಥಾನಕ್ಕೆ ಬಂದಿರುವಂತಹ ಗುರು ನಿಮಗೆ ಒಳ್ಳೆಯ ನಡತೆಯನ್ನು, ಒಳ್ಳೆಯ ಆಲೋಚನೆಗಳನ್ನು, ಒಳ್ಳೆಯ ಸದ್ಗುಣಗಳನ್ನು ನೀಡಿ ಆಶೀರ್ವಾದದಿಂದ, ಈ ಅವರು ಕೊಡುವಂತಹ ಆಶೀರ್ವಾದದಿಂದ ಮತ್ತಷ್ಟು ಆರೋಗ್ಯ, ಈಗ ಕೆಲವೊಂದು ಅಭ್ಯಾಸಗಳಿಗೆ ದೂರವಾದರೆ ಆರೋಗ್ಯ ಹುಷ ಚೆನ್ನಾಗಿರುತ್ತೆ, ಕೆಲವೊಂದು ಅಭ್ಯಾಸಗಳು ನಿಮ್ಮ ಗೌರವಕ್ಕೆ ಧಕ್ಕೆ ಬರುವಂತಹ ವಿಷಯಗಳಾಗಿರ್ಬೋದು. ಬಟ್ ಅಂತಹ ವಿಷಯಗಳನ್ನು ನೀವು ಅವಾಯ್ಡ್ ಮಾಡೋದ್ರಿಂದ ಏನಾಗುತ್ತೆ, ನಿಮ್ಮನ್ನು ನೀವು ಸಂಸ್ಕಾರ ಮಾಡ್ಕೊ ನಿಮ್ಮನ್ನು ನೀವು ಬದಲಾಯಿಸ್ಕೊಳ್ತೀರಿ. ಇದೊಂದು ರೀತಿ ನೋಡಿದರೆ ಒಂದು ಅದ್ಭುತ ರೀತಿಯಲ್ಲಿ ಆಗುವಂತಹ ಜೀವನದಲ್ಲಿ ನಡೆಯುವಂತಹ ಒಂದು ತಿರುವು ಬದಲಾವಣೆ ಈ ಮಾಸದಲ್ಲಿ ನೀವು ಕಾಣಬಹುದು. ಅದೇ ರೀತಿ ಒಳ್ಳೆಯ ಗಣ್ಯ ವ್ಯಕ್ತಿಗಳ ಜೊತೆ ಪರಿಚಯಗಳಾಗಿರಬಹುದು, ಅಧಿಕವಾಗಿ ಮಾಡುವಂತಹ ವೃತ್ತಿ ಉದ್ಯೋಗ ವಿಷಯಗಳಲ್ಲಿ ಮಾಡುವಂತಹ ಪ್ರಯಾಣಗಳಾಗಿರಬಹುದು, ಅದ್ಭುತ ರೀತಿಯಲ್ಲಿ ಈಡೇರುತ್ತೆ. ಲಾಭಾಧಿಪತಿ ರವಿ ಧನುಸ್ಥಾನ ಸಂಚಾರ ಅನ್ನೋದು ಮುಖ್ಯವಾಗಿ ಈ ಗೌರ್ಮೆಂಟ್ ರಿಲೇಟೆಡ್ ಸ್ಕೀಮ್ಸಲ್ಲಿ ಏನಾದರೂ ಅಧಿಕಾರಿಗಳ ಸಹಕಾರದಿಂದ ನಿಮಗೆ ಗೌರ್ಮೆಂಟ್ ರಿಲೇಟೆಡ್ ಸ್ಕೀಮ್ಸ್ ಅನ್ವಯವಾಗುವುದಾಗಿರ್ಬೋದು, ಏನಾದರೂ ಸ್ಕಾಲರ್ಶಿಪ್ಸ್ಗೆ ಪ್ರಯತ್ನ ಮಾಡ್ತಾಯಿದ್ರೆ ಅಥವಾ ಸರ್ಕಾರದಿಂದ ಏನಾದರೂ ರಿಯಾಯಿ ರಿಯಾಯಿತಿಗಳು ಪಡೀತಾ ಇದ್ದರೆ ಈ ಸಂದರ್ಭದಲ್ಲಿ ಅನುಕೂಲತೆ ಇರುತ್ತೆ. ಆದರೆ ಇಲ್ಲಿ ರವಿ ಕುಜನ ಜೊತೆ ಇರುವುದರಿಂದ ಸಮ್ಟೈಮ್ ಏನಾಗುತ್ತೆ ಅಂದರೆ ಅತಿ ವಿಶ್ವಾಸ ಅಂತ ಹೇಳ್ಬೋದು, ಅಥವಾ ಮಾತಿನ ಬರದಲ್ಲಿ ಅಥವಾ ತಾಳ್ಮೆಯನ್ನು ಕಳೆದುಕೊಂಡು ಮಾತನಾಡುವಂತಹ ವಿಷಯಗಳಾಗಿರ್ಬೋದು. ಸೊ ಕೆಲವೊಂದು ವ್ಯಕ್ತಿಗಳ ಜೊತೆ, ಅದು ಅಧಿಕಾರಿಗಳಾಗಿರ್ಬೋದು, ನಿಮ್ಮ ಸಹೋದ್ಯೋಗಿಗಳಾಗಿರ್ಬೋದು, ನಿಮ್ಮ ಮೇಲಧಿಕಾರಿಗಳಾಗಿರ್ಬೋದು, ಈ ಸಂದರ್ಭದಲ್ಲಿ ಒಂದು ಅಧಿಕಾರದಿಂದ ಮಾತನಾಡುವಂತಹ ಸಂದರ್ಭ ರವಿ ಕುಜ ಇದ್ದಾರೆ. ಸೊ ಹುಷಾರಾಗಿ, ಅಗ್ರೆಸಿವ್ನೆಸ್ ಬೇಡ, ಕೋಪದಲ್ಲಿ ಮಾತಾಡುವುದು ಅಥವಾ ಬೇರೆ ಅಂತ ಬೇರೆ ವ್ಯಕ್ತಿಗಳ ಮನಸ್ಸನ್ನು ನೋಯಿಸುವ ರೀತಿಯಲ್ಲಿ ಮಾತನಾಡುವುದು ಅವಾಯ್ಡ್ ಮಾಡೋದು ತುಂಬ ಉತ್ತಮ. ಯಾಕಂದರೆ ಎಲ್ಲ ವಿಷಯಗಳಲ್ಲಿ ಅನುಕೂಲತೆ ಇದೆ, ಬಟ್ ಈಗ ಮಾತಾಡಿರುವಂತಹ ಮಾತುಗಳನ್ನು ಅವರು ಬೇರೆ ರೀತಿಯಲ್ಲಿ ತಗೊಂಡು ಮುಂದಿನ ದಿನಗಳಲ್ಲಿ ನಿಮಗೆ ಸಮಸ್ಯೆಗಳು ಸೃಷ್ಟಿಸುವಂತಹ ಸಂದರ್ಭಗಳು ಬರುತ್ತೆ. ಸೊ ಆದ್ದರಿಂದ ಮಾತನಾಡುವಂತಹ ಸಂದರ್ಭದಲ್ಲಿ ಸ್ವಲ್ಪ ಅಗ್ರೆಸಿವ್ನೆಸ್ ಕಮ್ಮಿ ಮಾಡಿಕೊಳ್ಳಿ ಮತ್ತು ಯಾರ ಮನಸ್ಸನ್ನು ಹರ್ಟ್ ಮಾಡದೆ ಮಾತಾಡೋದು ಉತ್ತಮ. ನಾ ಹಣಕಾಸಿನ ವಿಷಯಗಳಲ್ಲಿ ಯಾರಾದರೂ ಬಂದರು ಅಥವಾ ನಿಮ್ಗೆ ಬರಬೇಕಾಗಿರುವಂತಹ ಪ್ರಾಫಿಟ್ಸ್ ಈಗ ಏನು ಕೇಳೋಣ, ಗೊತ್ತಿರುವಂತಹ ವ್ಯಕ್ತಿಗಳು, ಬ ತುಂಬ ಪರಿಚಯ ಆಗಿರುವಂತಹ ವ್ಯಕ್ತಿಗಳು ಕೊಡ್ತಾರೆ, ಎಲ್ಲಿಗೆ ಹೋಗ್ತಾರೆ, ಬೇಡ. Money related when it comes to the financial info related ಅಂತ ಬಂದಾಗ ಸೊ ಇಲ್ಲಿ ನೀವು ಯಾವುದೇ ಬಂಧುತ್ವ ಫ್ರೆಂಡ್ ಆಗಿರಬಹುದು, ಆಪ್ತರಾಗಿರಬಹುದು, ಯಾವುದೇ ವಿಷಯಗಳಲ್ಲದೆ ನಿಮಗೆ ಬರಬೇಕಾಗಿರುವಂತಹ ವಿಷಯಗಳ ಬಗ್ಗೆ ಕರಾಖಂಡಿಯಾಗಿ ಇದ್ದಿದ್ದಂಗೆ ಮಾತಾಡಬೇಕಾಗಿರುತ್ತೆ. ಈಗಿದ್ದರೆ ಮಾತ್ರ ನಿಮಗೆ ಲಾಭಗಳು, ಇಲ್ಲಾಂದರೆ ಮೋಸ ಹೋಗುವಂಥ ಸಾಧ್ಯತೆಗಳು ಇರುತ್ತೆ. ರಾಶ್ಯಾಧಿಪತಿ ಧನ ದಶಮ ರಾಶ್ಯಾಧಿಪತಿ ದಶಮಾಧಿಪತಿ ಶುಕ್ರನ ಧನಸ್ಥಾನ ಸಂಚಾರ ನೋಡಿ, ಆಕಸ್ಮಿಕ ಧನಲಾಭ ಉಂಟು ಮಾಡುವುದಕ್ಕೆ. ಇದಕ್ಕೆ ಮುಂಚಿನ ಮುಂದಿನ ದಿನಗಳಲ್ಲಿ ಯಾವಾಗಲೂ ಅಮೌಂಟ್ ಕೊಟ್ಟಿರ್ತಾರೆ, ಆಲ್ಮೋಸ್ಟ್ ಮರ್ತೋಗ್ಬಿಟ್ಟಿರ್ತೀರ, ನಾ ಬರೋದೇ ಇಲ್ಲ ಅಂದ್ಕೊಂಡಿರುವಂತಹ ಕೆಲವೊಂದು ಹಣಕಾಸಿನ ವ್ಯವಹಾರಗಳು ಈಗ ಅನುಕೂಲವಾಗಿ ಮರಳಿ ಬರುವುದಕ್ಕೆ ಈ ಸಂದರ್ಭದಲ್ಲಿ ನೀವು ಮಾಡುವಂತಹ ಪ್ರಯತ್ನಗಳ ಅನುಕೂಲವಾಗಿರುತ್ತೆ. ಈ ಸಂದರ್ಭದಲ್ಲಿ ಕುಟುಂಬಸ್ಥರ ಸಂಖ್ಯೆ ಬೆಳವಣಿಗೆ ಆಗುವುದಕ್ಕೆ ಅಂದರೆ ನಿಮ್ಮ ಕುಟುಂಬ ಸದಸ್ಯರಿಗೆ ವಿವಾಹ ನಿಶ್ಚಯ ಆಗೋದು, ವಿವಾಹ ಆಗೋರೋದ್ರಿಂದ ಹೊಸ ಕುಟುಂಬ ಸದಸ್ಯರ ಆಗಮನ, ಅಥವಾ ನಿಮ್ಮ ಕುಟುಂಬದಲ್ಲಿ ಯಾರಿಗಾದರೂ ಸಂತಾನ ಯೋಗದಿಂದ ಹೊಸ ಕುಟುಂಬ ಸದಸ್ಯರ ಆಗಮನ, ಮನೆಯಲ್ಲಿ ಕೆಲವೊಂದು ಶುಭ ಕಾರ್ಯಗಳು, ಶುಭ ವಿಷಯಗಳು ನಡೆಯೋದು, ಬಂಧು ಮಿತ್ರರ ಆಗಮನ, ಒಂದು ರೀತಿ ಹಬ್ಬದ ವಾತಾವರಣ ಹಮ್ಮಿಕೊಂಡಿರುತ್ತೆ ತುಲಾರಾಶಿಯವರಿಗೆ ಈ ಡಿಸೆಂಬರ್ ಮಾಸ. ಸೊ ಒಟ್ಟಾಗಿ ಆಲ್ಮೋಸ್ಟ್ ಎಲ್ಲ ಗ್ರಹಗಳು ಅನುಕೂಲವಾಗಿದೆ. ಸೊ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಬಟ್ ನಿಮ್ಮನ್ನು ನೀವು ಸಂಸ್ಕ ಅಂದರೆ ಕೆಲವೊಂದು ವಿಷಯಗಳಲ್ಲಿ ಆವೇಶ ಬೇಡ, ಅನಾಲೋಚಿತವಾಗಿರುವಂತಹ ನಿರ್ಧಾರಗಳು ಬೇಡ ಅಂತ ಹೇಳ್ತಾ ಈ ಮಾಸದಲ್ಲಿ ಮತ್ತಷ್ಟು ಶುಭ ಫಲಗಳಿಗೋಸ್ಕರ ಶ್ರೀ ಮಹಾಲಕ್ಷ್ಮೀ ದೇವಿಯ ಆರಾಧನೆಯನ್ನು ಮಾಡುತ್ತಾ, ಶ್ರೀ ಮಹಾಲಕ್ಷ್ಮೀ ದೇವಿ ಕರಾವಲಂಬ ಸ್ತೋತ್ರವನ್ನು ಪಠನೆ ಮಾಡುತ್ತಾ ಅಥವಾ ಲಕ್ಷ್ಮೀ ಅಷ್ಟೋತ್ತರ ನಾಮಗಳನ್ನು ಪಠಿಸುತ್ತಾ ಈ ಮಾಸದಲ್ಲಿ ಮತ್ತಷ್ಟು ಶುಭ ಫಲಗಳು ನೀಡಲಿ ಅಂತ ಆ ತಾಯಿನ ಬೇಡುತ್ತಾ ಈ ಮಾಸದಲ್ಲಿ ಎಲ್ಲ ಒಳ್ಳೆಯದಾಗಲಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.